ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘ ಅಸ್ತಿತ್ವಕ್ಕೆ ಸಂಘಟನೆ ಎನ್ನುವುದು ಒಂದು ಬಲವಾದ ಶಕ್ತಿ ಚಿಂತಾಮಣಿ ಕರ್ನಾಟಕ ರಾಜ್ಯ ಯಾದವ್ ಜನಜಾಗೃತಿ ಸಂಘಟನೆಯನ್ನು ಜನಪರ ಹಾಗೂ ಅನ್ಯಾಯವಾಗುತ್ತಿರುವ ಕಡೆಯವರೊಂದಿಗೆ ನಿಂತು ನ್ಯಾಯ ಕೊಡಿಸಲು ಎಲ್ಲರ ಹಿತಕ್ಕಾಗಿ ಸಂಘಟನೆಯನ್ನು ರಾಜ್ಯಮಟ್ಟದ ಸಂಘಟನೆಯಾಗಿ ನೋಂದಣಿ ಮಾಡಿಕೊಂಡಿದ್ದು ಅನ್ಯಾಯದ ಪರ ಧ್ವನಿಯೆತ್ತಲು ಮುಂಚೂಣಿಯಲ್ಲಿ ಇರುತ್ತೇವೆ ಎಂದು ಕರ್ನಾಟಕ ರಾಜ್ಯ ಯಾದವ್ ಜನಜಾಗೃತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೆ ರಾಮಾಂಜನೇಯ ಯಾದವ್ ನುಡಿದರು ಇಂದು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಯಾದವ್ ಜನಜಾಗೃತಿ ಸಂಘಟನೆಯನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು ಹೋರಾಟಗಳ ಹುಟ್ಟೂರಾಗಿರುವ ಚಿಂತಾಮಣಿಯಲ್ಲಿ ಸಂಘಟನೆಯನ್ನು ಆರಂಭ ಮಾಡಿದ್ದು ಮುಂದೆ ದಿನಗಳಲ್ಲಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಂಘಟನೆಯನ್ನು ಅಸ್ತಿತ್ವಕ್ಕೆ ತರುತ್ತೇವೆ ಎಂದು ವಿವರಿಸಿದವರು ಸಂಘಟನೆಯಲ್ಲಿ ಯಾವುದೇ ಭೇದಭಾವ ಇಲ್ಲ ಸಂಘಟನೆ ಎನ್ನುವುದು ಒಂದು ಬಲವಾದ ಶಕ್ತಿ ಸಂಘಟನೆಯಿಂದ ಮಾತ್ರ ಸರ್ಕಾರದ ಸೌಲಭ್ಯಗಳು ಪಡೆದುಕೊಳ್ಳಲು ಸಾಧ್ಯ ಎಂದು ಹೇಳಿದರು ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಎನ್ನುವುದು ಸದ್ದು ಮಾಡುತ್ತಿದೆ ಮೊದಲನೆಯದಾಗಿ ಇದರ ವಿರುದ್ಧ ಧ್ವನಿ ಎತ್ತಿ ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ನಡೆಸುತ್ತೇವೆ ಎಂದು ನುಡಿದರು ಈ ವೇಳಿ ರಾಜ್ಯ ಉಪಾಧ್ಯಕ್ಷರಾದ ರಾಜಣ್ಣ ಬಿವಿ ರಮೇಶ್ ರಾಜ್ಯ ಗೌರವಾಧ್ಯಕ್ಷರಾದ ರಾಮಕೃಷ್ಣಪ್ಪ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲೋಕೇಶಾರ್ संघटना ಕಾರ್ಯದರ್ಶಿ ಸತ್ಯನಾರಾಯಣಕಾರ್ ಖಜಾಂಚಿ ಸುಭಾಷಿಣಿ ಸಂಚಾಲಕರಾದ ಶರಣ್ ಕುಮಾರ್ ಶ್ರೀರಾಮಪ್ಪ ಲೋಕೇಶ್ ನವೀನ್ ಸೇರಿದಂತೇ ಮತ್ತಿತರರು ಇದ್ದರು ಜೈ ಮಾಧವ್ ಜೈ ಶ್ರೀ ಕೃಷ್ಣ ಜೈ ಯಾದವ್ ನನ್ನ ಹೆಸರು ಕೆ ಆರ್ ರಾಮನ್ಯ ಯಾದವರ ರಾಜ್ಯಾಧ್ಯಕ್ಷರಾಗಿ ನಮ್ಮ ನಾಡು ನಮ್ಮ ಜನ ನಮ್ಮ ಹಕ್ಕುಗಳು ಇತ್ತೀಚೆಗೆ ಎಲ್ಲರೂ ಸ್ವಲ್ಪ ಲೇಟ್ ಆಯಿತು ಏನು ಬೇಜಾರು ನಮ್ಮ ನಾಡಿನ ಜನತೆಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ನನ್ನ ಪತ್ರಿಕಾ ಮಿತ್ರರಿಗೂ ನನ್ನ ಹೃದಯಪೂರ್ವ ನಮಸ್ಕಾರ ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಯಾದವ ಜನಜಾಗೃತಿ ಸಂಘಟನೆಯನ್ನು ಜನಪರ ಹಾಗೂ ಅನ್ಯಾಯ ಪರ ಆಗುತ್ತಿರುವುದು ಕಂಡು ಅವರೊಂದಿಗೆ ನಿಂತು ನ್ಯಾಯಪಡಿಸಬೇಕೆಂದು ಎಲ್ಲರ ಹಿತಗಾಗಿ ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘಟನೆಯನ್ನು ನೋಂದಾವಣೆ ಮಾಡಿಕೊಂಡು ಅದರ ಹಿನ್ನ ಹಿಮ್ಮಂದಿಗೆ ನಾವು ಇಲ್ಲಿ ಚಿಂತಾಮಣಿಯಲ್ಲಿ ಸಂಘಟನೆಯನ್ನು ಪ್ರಾರಂಭ ಮಾಡಬೇಕು ಎಂದು ನಾವು ಒಂದು ರೀತಿಯ ಹೋರಾಟಕ್ಕೆ ಹುಟ್ಟಿ ಬಂದಿರುವ ಚಿಂತಾಮಣಿಯನ್ನು ಪ್ರಾರಂಭ ಮಾಡಬೇಕೆಂದು ಹಮ್ಮಿಕೊಂಡಿದ್ದೇವೆ ಈ ಸಂಘಟನೆಯ ಯಾವುದೇ ಭೇದ ಭಾವಗಳು ಇರುವುದಿಲ್ಲ ಸಂಘಟನೆ ಎನ್ನುವುದು ಒಂದು ಬಲವಾದ ಶಕ್ತಿ ಆ ಶಕ್ತಿಯಿಂದಲೇ ನಾವು ಸರ್ಕಾರಿಯಿಂದ ಬರುವ ಸೌಲಭ್ಯಗಳನ್ನು ಪಡೆದುಕೊಳ್ಳುವುದು ಒಂದು ಗುರಿ ಒಂದು ಸಾಧನೆ ಈ ಕರ್ನಾಟಕ ರಾಜ್ಯದ ಜನರಿಗೆ ನಾನೊಂದು ತಿಳಿಸೋದೇನೆಂದರೆ ನಮ್ಮ ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ದೇವೆ ಚಿಂತಾಮಣಿ ಈ ಸಂಘಟನೆಯನ್ನು ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದಲ್ಲೂ ತಾಲೂಕು ಮಟ್ಟದಲ್ಲೂ ಹಾಗೂ ಹೋಬಳಿ ಮಟ್ಟದಲ್ಲೂ ಪಂಚಾಯಿತಿ ಮಟ್ಟದಲ್ಲೂ ಹರಳಿಸುವ ಉದ್ದೇಶ ಈ ಸಂಘಟನೆಯನ್ನು ಚಿಂತಾಮಣಿ ತಾಲೂಕಿನಿಂದ ಪ್ರಾರಂಭ ಮಾಡುತ್ತಿದ್ದೇವೆ ವಿವೇಕಾನಂದ ಹುಟ್ಟಿನ ದಿನವೊಂದು ನನ್ನ ಸಂಘಟನೆಯನ್ನು ಪ್ರಾರಂಭ ಮಾಡುತ್ತಿದ್ದೇನೆ ಸಂಘಟನೆಯ ಉದ್ದೇಶ ಎಲ್ಲ ಜನರಿಗೆ ನ್ಯಾಯ ಕೊಡಿಸಬೇಕೆಂದು ಸಂಘಟನೆಯ ಮೂಲ ಉದ್ದೇಶವಾಗಿರುತ್ತದೆ ಮಹಾಭಾರತ ಯುದ್ಧದಲ್ಲಿ ಕಲಿಯುಗ ಚಕ್ರವನ್ನು ಬಾರಿಸಿರುವ ಶ್ರೀಕೃಷ್ಣನಿ ಆ ಕುಲ ದೇವರ ಕುಲದಲ್ಲಿ ಹುಟ್ಟಿರುವ ನಾನು ರಾಜ್ಯ ಜನರಿಗೆ ನ್ಯಾಯ ಸಿಗಲು ಸಿಗಬೇಕೆಂದು ನಾನು ಎಲ್ಲರಿಗೂ ಒಂದು ಸಂಘಟನೆಯನ್ನು ನಿರ್ಮಾಣ ಮಾಡುತ್ತಿದ್ದೇನೆ ಈ ನಾಲ್ಕು ಮಾತು ಮಾತಾಡಿದರು ಅನೇಕ ಸಂಘ ಸಂಸ್ಥೆಗಳು ಸಮಾಜದಲ್ಲಿ ಸ್ಥಾಪಿತಗೊಂಡು ತಮ್ಮದೇ ಆದ ದೇಶಗಳನ್ನು ಹೊಂದಿ ತಮ್ಮ ತಮ್ಮ ಸಮುದಾಯದ ಜೊತೆಗೆ ಇತರ ಸಮುದಾಯಗಳ ಏಳಿಗೆಗೆ ಕ್ಷೇಮಾಭಿವೃದ್ಧಿಗಾಗಿ ಶ್ರಮಿಸುತ್ತಿರುವಂತಹ ಸಾಕಷ್ಟು ಉದಾಹರಣ ಉದಾಹರಣೆಗಳು ಈ ಕನ್ನಡದ ಮಣ್ಣಿನಲ್ಲಿ ಕಾಣಬಂದಿವೆ ಕಾಣುತ್ತಿವೆ ಬಹುಶಃ ಮುಂದೆನೂ ಕಾಣ ಸಿಗಲಿದೆ ಎಂಬ ಆಶಯ ನನ್ನದಾಗಿದೆ ಇದೇ ರೀತಿಯಲ್ಲಿ ಈಗ ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘ ಎಂಬ ಒಂದು ರಾಜ್ಯ ಮಟ್ಟದ ಸಂಘಟನೆ ನಮ್ಮ ಜಿಲ್ಲೆಯಿಂದ ಪ್ರಾರಂಭಗೊಳ್ತಾ ಇರೋದು ಸಂತಸದ ಸಂಗತಿಯಾಗಿದೆ ಆ ಇದರ ಒಂದು ಸಂಸ್ಥಾಪಕ ಅಧ್ಯಕ್ಷರಾಗಿ ಆಗಿರುವಂಥ ಕೆ ರಾಮಾಂಜನೇಯರವರು ಒಂದು ಉತ್ತಮ ದ್ವೇಯೋದ್ದೇಶಗಳಿಂದ ಒಳ್ಳೆಯ ಗುರಿಯೊಂದಿಗೆ ಈ ಸಂಘಟನೆಯನ್ನು ಆರಂಭ ಮಾಡಿ ಸೇವಾ ಕಾರ್ಯಗಳನ್ನು ನಡೆಸಲು ಮುಂದಾಗಿರುವುದು ಶ್ಲಾಘನೀಯ ಸಂಗತಿಯಾಗಿದೆ ಇವರು ಚೇಳೂರು ಗ್ರಾಮದವರಾಗಿದ್ದರೂ ಕೂಡ ಚಿಂತಾಮಣಿಯಲ್ಲಿ ಈ ಒಂದು ಸಂಘಟನೆಯ ಪ್ರಾರಂಭೋತ್ಸವವನ್ನು ಮಾಡಬೇಕು ಎಂಬ ಒಂದು ಚಿಂತನೆ ನಡೆದರೆ ಮಾಡಿದ್ದಾರೆ ಆ ಬಹುಶಃ ಅದು ನನಗೂ ಸೇರಿದಂಗೆ ಎಲ್ರಿಗೂ ಅಚ್ಚರಿ ಆಯಿತು ಚಳ್ಳೂರಿನವರು ಚೇಳೂರಿನಲ್ಲೇ ಮಾಡ್ಬೋದಾಗಿತ್ತಲ್ಲ ಚಿಂತಾಮಣಿಗೆ ಬಂದು ಇಲ್ಲಿ ಸಂಘದ ಪ್ರಾರಂಭೋತ್ಸವವನ್ನು ಮಾಡುವಂಥ ಅವಶ್ಯಕತೆ ಏನಿತ್ತು ಎಂಬುದು ಅದನ್ನು ಅರಿತಾಗ ಚಿಂತಾಮಣಿ ಬರೀ ವಾಣಿಜ್ಯ ಶೈಕ್ಷಣಿಕ ಕ್ಷೇತ್ರ ಅಲ್ಲ ಇದು ಬಹಳ ಪುರಾತನ ಇತಿಹಾಸ ಪ್ರಸಿದ್ಧವಾದಂತಹ ಭಾವೈಕ್ಯತೆಯನ್ನು ಮೆರೆದಂತಹ ಕಾಲಜ್ಞಾನಿ ಆಗಿರುವಂಥ ಕೈವಾರ ನಾರಾಯಣ ತಾತಯ್ಯನವರು ಜನಿಸಿದಂಥ ಮೋರಿಮ್ಮ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ವಿಶ್ವಕ್ಕೆ ಭಾವೈಕ್ಯತೆಯ ಸಂದೇಶವನ್ನು ಸಾರಿದಂತಹ ಪುಣ್ಯದ ನೆಲೆ ಪುಣ್ಯದ ಬೀಡು ಆಗಿರುವಂತಹ ಈ ಚಿಂತಾಮಣಿ ನೆಲದಲ್ಲಿ ನಾವು ಏನೇ ಕಾರ್ಯಕ್ರಮ ಆರಂಭ ಮಾಡಿದರೂ ಕೂಡ ಅದು ಸಂಪೂರ್ಣ ಯಶಸ್ವಿಯಾಗುತ್ತೆ ಎಂಬ ಆತ್ಮವಿಶ್ವಾಸದೊಂದಿಗೆ ಈ ಒಂದು ಯಾದವ ಸಂಘಟನೆ ಇಲ್ಲಿಂದ ಆರಂಭಗೊಳ್ತಾ ಇದೆ ಮತ್ತೊಂದು ವಿಷಯ ಚಿಂತಾಮಣಿಯಲ್ಲಿ ಯಾವುದೇ ಕಾರ್ಯಕ್ರಮಗಳು ನಡೆದರೂ ಕೂಡ